ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಕೂಡ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಮಾತನಾಡೋಣ. ದರ್ಶನ್ ತೂಗುದೀಪ್ ಅವರ ಹೊರೋಸ್ಕೋಪಿನ ಮೇಲೆ ಇನ್ನಿಷ್ಟು ಅಪ್ಡೇಟ್ಸ್ ನಾನು ಕೊಡಲಿಕ್ಕೆ ಬಯಸ್ತೀನಿ ಮಿತ್ರ. ಈಗಾಗಲೇ ನಿಮಗೆಲ್ಲರೂ ಗೊತ್ತೇ ಇದೆ, ಯಾರ್ಯಾರು ನಮ್ಮ ಚಾನಲನ್ನು ತುಂಬ ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀರಾ ಅಂಥವ್ರಿಗೆಲ್ಲರಿಗೂ ಗೊತ್ತೇ ಇದೆ, ಹದಿನೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಈಗಾಗಲೇ ದರ್ಶನ್ ತೂಗುದೀಪ್ ಅವರ ಜಾತಕ ಅನಾಲಿಸಿಸ್ ನಾವು ಮಾಡಿದ್ವಿ. ಅವರ ಒಬ್ಬ ಅಪ್ಪಟ ಅಭಿಮಾನಿ ನಮಗೆ date of birth with exact time ಇದು ಸರ್ ಅಂತ ಹೇಳಿದ್ದಕ್ಕೆ ನಾವು ಭಾಳ ಇಂಟ್ರೆಸ್ಟ್ ಕೊಟ್ಟು ನೋಡಿ ಮಾಡಿದ್ವಿ. ಸೊ ಅದರಲ್ಲಿ ಮೂರು ಬಹಳ ಇಂಪಾರ್ಟೆಂಟ್ ವಿಷಯಗಳನ್ನು ನಾನು ಪ್ರಸ್ತಾಪಿಸಿದ್ದೆ. ಅದರಲ್ಲಿ ನಂಬರ್ ಒನ್, ಸಿಟ್ಟು. ಕ್ರೋಧ ಜಾಸ್ತಿ ಇರುತ್ತೆ, ಸಿಟ್ಟು ಕಂಟ್ರೋಲಿಗೆ ಬರೋದಿಲ್ಲ ಅನ್ನೋದು ನಾನು ಹೇಳಿದ್ದೆ. ಕಾರಣ ಏನು ಅಂದರೆ, ಶನಿ ಮತ್ತು ಮಂಗಳ ಇಬ್ಬರು ಎದುರು ಬಿದ್ರ ಮನೆಯಲ್ಲಿದ್ದಾರೆ. ಶನಿ ಮೂರನೇ ಮನೆಯಲ್ಲಿ, ಮಂಗಳ ಒಂಬತ್ತನೇ ಮನೆಯಲ್ಲಿ, ಅದರ ಜೊತೆಯಲ್ಲೇ ಚಂದ್ರಮಾನು ಕೂಡ ಸಿಕ್ಕಾಕೊಂಡಿದ್ದಾನೆ. ಸೊ ಹೀಗಾಗಿ ಕ್ರೋಧ, ಭಯಂಕರವಾದ ಕ್ರೋಧ ಅಥವಾ ಶಾರ್ಟ್ ಟೆಂಪರ್ನೆಸ್ ಬರುತ್ತೆ. ಮತ್ತು ಇನ್ನೊಂದು ವಿಶೇಷವಾಗಿ ತಿಳ್ಕೊಳ್ಳಿ, ಕ್ರೋಧ ಮತ್ತು ಆಲ್ಕೋಹಾಲ್ ಎರಡು ಮಿಕ್ಸ್ ಆಗಬಾರ್ದು ಯಾವತ್ತು. ಸೊ ಕ್ರೋಧ ಮತ್ತು ಆಲ್ಕೋಹಾಲ್ ಡೆಡ್ಲಿಯೆಸ್ಟ್ ಕಾಂಬಿನೇಷನ್ ಮಿತ್ರ. ಇಡೀ ದೇಶದಲ್ಲಿ ಅಲ್ಲೇ ಅಷ್ಟೇ ಅಲ್ಲ, ಇಡೀ ಜಗತ್ತಲ್ಲಿ ಒಂದು ಮೇಜರ್ ಕ್ರೈಮ್ಸ್ ಏನಾಗ್ತವೆ ಅದು ಆಲ್ಕೋಹಾಲ್ ಅಂಡರಲ್ಲೇ ಆಗ್ತದೆ, ನೆನ್ಪಿಟ್ಕೊಳ್ಳಿ. ಆಲ್ಕೋಹಾಲ್ ಪ್ಲಸ್ ಕ್ರೋಧ ಎರಡು ಮಿಕ್ಸ್ ಆದಾಗ ಒಂದು ಬಂಬಾರ್ಡ್ಮೆಂಟ್ ಆಗುತ್ತೆ. ಅಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ, ಬೆಳಿಗ್ಗೆ ಎದ್ದು ನೆನಪಾಗುತ್ತೆ ಏನಾಗಿದೆ ಅಂತ. ಓಕೆ, ಇದು ಭಾಳ ಇಂಪಾರ್ಟೆಂಟು. ಸೊ ಫಸ್ಟು ನಾನು ಸಿಟ್ಟಿನ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೆ. ಚಂದ್ರ, ಮಂಗಲ ಮತ್ತು ಶನಿ ಈ ಮೂರದು ಆಸ್ಪೆಕ್ಟ್ ಎದುರ ಬಿದ್ದರೆ ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ವ್ಯಕ್ತಿಯಲ್ಲಿ ಭಯಂಕರವಾದ ಸಿಟ್ಟು ಬರುತ್ತೆ, ಅನ್ಕಂಟ್ರೋಲ್ಡ್ ಆಗುತ್ತೆ, ಏನು ಬೇಕಾದರೂ ಆಗ್ಬೋದು. ಸೊ ಈ ರೀತಿ ಅದೊಂದು ಬರುತ್ತೆ. ಎರಡನೇ ವಿಷಯ ನಾನು ಪ್ರಸ್ತಾಪಿಸಿದ್ದು, ಒಂದನೇ ಮನೆಯ ಸ್ವಾಮಿ ಶುಕ್ರ ಉಚ್ಚನಾಗಿ ಹನ್ನೊಂದನೇ ಮನೆಯಲ್ಲಿದ್ದಾನೆ, ಅವನು ಐದನೇ ಮನೆ ನೋಡ್ತಾನೆ. ಸೊ ಉಚ್ಚ ಶುಕ್ರ ಎಲ್ಲೇ ಇದ್ರೂ ಕೂಡ ಅತಿ ಸುಖದಿಂದ ಸಮಸ್ಯೆ ಆಗುತ್ತೆ. ಸುಖ ಅಂದ್ರೆ ಏನು? ಬಹಳ ವೆರೈಟಿ ಇದಾವೆ. ಅದು ಲೈಂಗಿಕ ವಿಷಯ ಇರ್ಬೋದು, ಹ್ಯಾಬಿಟ್ಸ್ ಇರ್ಬೋದು, ನಶೆ ಮಾಡೋದಿರ್ಬೋದು, ತಿನ್ನೋದಿರ್ಬೋದು, ಮಲಗೋದಿರ್ಬೋದು, ಕೆಲಸ ಮಾಡದೇನೆ ಸುಖದ ಸುಪ್ಪತ್ತಿಗೆಯಲ್ಲಿ ಸದಾಕಾಲ ಮೆರೆಯೋದಿರ್ಬೋದು. ಇದೆಲ್ಲ ಏನಿದೆ ಸುಖದಲ್ಲಿ ಬರ್ತದೆ. ವ್ಯಕ್ತಿಗೆ ತುಂಬ ಸುಖ ಅತಿಯಾದಾಗ ನಾನಾ ರೀತಿಯಾದ ಆರೋಗ್ಯ ಸಮಸ್ಯೆಗಳು ಬರ್ಬೋದು, ಜೊತೆಯಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಕೂಡ ಬರ್ತವೆ. ಸೊ ಹೀಗಾಗಿ ಶುಕ್ರ ಜಾರ್ ಜಾತಕದಲ್ಲಿ ಉಚ್ಚನಾಗಿರ್ತಾನೆ, ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇರ್ತಾನೆ, ಅಂಥ ವ್ಯಕ್ತಿಗಳಲ್ಲಿ ವೈಭವೋ ವಿಲಾಸಿತ ಜೀವನದಿಂದ ಬರುವಂಥ ಪ್ರಾಬ್ಲಮ್ಸ್ ಅದು ನೋಡ್ಲಿಕ್ಕೆ ಸಿಗ್ತದೆ. ಸ್ಪೆಷಲಿ ಆರನೇ ಮನೆ ಕನೆಕ್ಟ್ ಆಯಿತು ಅಂದರೆ ಹೆಲ್ತ್ ರಿಲೇಟೆಡ್ ಇಶ್ಯೂಸು ಬರ್ತವೆ. ಸೊ ಮೂರನೇದು ನಾನೇನು ಹೇಳಿದ್ದೆ, ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಬಹಳ ಕಷ್ಟ ಇದೆ. ಎರಡು ಸ ನಾನು ಜೈಲಿಗೆ ಹೋಗ್ತಾರೆ ಅಂತ ಹೇಳಿಲ್ಲ, ಯಾಕಂದರೆ ಈ ಥರದ್ದು ಖಡಕ್ಕಾಗಿರುವಂಥ ನಾನು ವರ್ಡ್ಸನ್ನು ಯೂಸ್ ಮಾಡೋದಿಲ್ಲ. ಗಂಡಾಂತರ, ಮರಣ, ಜೈಲು, ಕಾರಾಗೃಹ ಯಾವತ್ತೂ ನಾನು ಯೂಸ್ ಮಾಡಿಲ್ಲ, ಮುಂದೆನೂ ನಾನು ಮಾಡೋದಿಲ್ಲ. ಯಾಕಂದರೆ ಅದರಲ್ಲಿ ಬಹಳ ವೆರೈಟೀಸ್ ಇರ್ತವೆ. ಇಪ್ಪತ್ತೇಳರವರೆಗೂ ಬಹಳ ಕಷ್ಟ ಇರುತ್ತೆ.
ಅಲ್ಲಿವರೆಗೂ ಫಿಲ್ಮ್ಸ್ ಜಾಸ್ತಿ ಹಿಟ್ ಆಗೋದಿಲ್ಲ. ಫಿಲ್ಮು ಸೈನ್ ಮಾಡ್ಬೇಕಂದ್ರೆ ಭಾಳ ಎಚ್ಚರಿಕೆಯಿಂದಿರಿ ಪ್ರೊಡ್ಯೂಸರ್ಸ್ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಅದು ಯಾರ್ಯಾರು ಕೇಳಿದ್ದಾರೆ, ಫಾಲೋ ಮಾಡಿದರೆ ಉಳ್ಕೊಂಡಿರ್ತಾರೆ, ಇಲ್ಲದಿದ್ರೆ ಭಾರಿ ಕಷ್ಟದಲ್ಲಿ ಬಿದ್ದಿರ್ತಾರೆ. ಸೊ ಟೂ ತೌಸಂಡ್ ಟ್ವೆಂಟಿ ಸೆವೆನ್ವರೆಗೂ ಕೂಡ ಕಷ್ಟ. ಯಾಕೆ ಅಂದರೆ ಸಿಕ್ಸ್ ಏಯ್ಟ್ ಟ್ವೆಲ್ ಒಟ್ಟಿಗೆ ಮನೆಗಳು, ಅದರಲ್ಲಿರುವಂಥ ಗ್ರಹಗಳ ಆ್ಯಕ್ಟಿವೇಶನಿಗೆ ಬಂದಾಗ ಭಯಂಕರವಾದ ಕಷ್ಟ ಇರ್ತದೆ. ಓಕೆ, ಸೊ ಇವತ್ತಿನ ಅಪ್ಡೇಟ್ಸ್ ನೋಡಿ. ಆಗಿರುವಂತಹ ನೀವು ಡೇಟ್ ತಕ್ಕೊಂಡ್ರೆ ಒಂಬತ್ತು ಜೂನಿಗೆ ಘಟನೆ ಆಗಿದೆ. ಒಂಬತ್ತು ಜೂನು ರಾತ್ರಿ ಈ ಘಟನೆ ಆಗಿರೋದು. ಸೊ ನೀವು ಆವತ್ತಿನ ಯಾವ್ಯಾವ ಗ್ರಹಗಳ ಆ್ಯಕ್ಟಿವೇಶನ್ಗಲ್ಲಿ ಇತ್ತು ಅಂತ ನೀವು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಸಿಕ್ಸ್ ಏಟ್ ಟ್ವೆಲ್ ಎಷ್ಟು ತೊಂದರೆದಾಯಕವಾಗಿರ್ತದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಗುರು ಮಹಾದಶ. ಓಕೆ, ಗುರು ಎಂಟನೇ ಮನೆ ಸ್ವಾಮಿ ಹನ್ನೆರಡನೇ ಮನೇಲಿದ್ದಾನೆ. ಎಂಟನೇ ಮನೆ ಟ್ರಾನ್ಸ್ಫಾರ್ಮೇಷನ್, ವ್ಯಕ್ತಿಯ ಬದಲಾವಣೆ ಮಾಡಿಸುವಂತಹ ಗ್ರಹ ಮನೆ. ವ್ಯಕ್ತಿಯನ್ನು ಸಂಪೂರ್ಣವಾಗಿ ಬದಲು ಬದಲಿಸಿಟ್ಟುಬಿಡುತ್ತೆ ಎಂಟನೇ ಮನೆ. ಆಸ್ತಿಕನಿದ್ರೆ ನಾಸ್ತಿಕನಾಗ್ತಾನೆ, ನಾಸ್ತಿಕನಿದ್ರೆ ಆಸ್ತಿಕನಾಗ್ತಾನೆ. ಜೀವನದಲ್ಲಿ ಯಾವತ್ತೂ ದೇವರನ್ನೇ ಕೈ ಮುಗಿದವನು ದೇವ್ರಿಗೆ ಕೈ ಮುಗಿತಾ ಹೋಗ್ತಾನೆ. ಲೈಫಲ್ಲಿ ಯಾವತ್ತೂ ಕೂಡ ಯೋಗ, ಧ್ಯಾನ, ಆಯುರ್ವೇದ, ಆಸ್ಟ್ರಾಲಜಿ, ಧ್ಯಾನ ಏನು ಮಾಡದೇ ಇರೋನು ಸಡನ್ನಾಗಿ ಶುರು ಮಾಡ್ತಾನೆ ಎಂಟನೇ ಮನೆಯ ಸ್ವಾಮಿ ಆ್ಯಕ್ಟಿವೇಶನಿಗೆ ಬಂದಾಗ. ಜೀವನದಲ್ಲಿ ಯಾರು ಭಾನಾಮತಿ ಇಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಇಲ್ಲ, ನಾನೇನು ನಂಬೋದೇ ಇಲ್ಲ ಅಂತಿರೋನು ಎಂಟನೇ ಮನೆ ಆ್ಯಕ್ಟಿವೇಶನಿಗೆ ಬಂದಾಗ ಸಡನ್ನಲ್ಲಿ ಅದರಲ್ಲಿ ನಂಬಿಕೆ ಹುಟ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಇದು ಟ್ರಾನ್ಸ್ಫಾರ್ಮೇಷನ್ಸ್ ಅಂತಾರೆ. ಓಕೆ, ವ್ಯಕ್ತಿಯಲ್ಲಿ ಸಾಕಷ್ಟು ಬದಲಾವಣೆ, ಸಿಟ್ಟು ಕಡಿಮೆ ಆಗಿಬಿಡ್ತದೆ ಸಡನ್ನಾಗಿ. ಸೊ ಇವೆಲ್ಲ ಟ್ರಾನ್ಸ್ಫಾರ್ಮೇಷನ್ಸ್ ಎಂಟನೇ ಮನೆಯ ಸ್ವಾಮಿ. ಯಾಕೆ ಗುರು ಮಹಾದಶೆ ಒಳಗಡೆ ಮಂಗಳನ ಅಂತರ್ದಶ. ಮಂಗಳ ಕ್ರೋಧಕ್ಕೆ ಕಾರಣ, ಮಂಗಳ ಸೋಲ್ಜರ್, ಮಂಗಳ ಒಬ್ಬ ಯೋಧ, ಮಂಗಳ ಒಬ್ಬ ಯೋಧ, ಯಾರಿಗೂ ಕೂಡ ಹೊಡಿಲಿಕ್ಕೆ ಹಿಂಜರಿಯೋದಿಲ್ಲ. ಹೀಸ್ ಮಂಗಳ. ಅದ್ರ ಮಧ್ಯದಲ್ಲಿ ಬುಧನ ಚಿಕ್ಕ ದಶೆ. ಬುಧ ನೋಡಿ ಲಿಂಬು ಟಿಂಬು, ಅದು ಯಾವ ಗ್ರಹದ ಜೊತೆ ಇರುತ್ತೆ ಆ ಗ್ರಹದ ಜೊತೆ ಹಂಗಾಗ್ಬಿಡುತ್ತೆ ಅದರ ಗುಣ. ರಾಹು ಜೊತೆ ಆದರೆ ರಾಹು, ಚಂದ್ರನ ಜೊತೆ ಆದರೆ ಚಂದ್ರ, ಸೂರ್ಯನ ಜೊತೆ ಆದರೆ ಸೂರ್ಯ, ಲಿಂಬು ಟಿಂಬು. Okay, so Budha one of the highly fluctuating ಗ್ರಹ. ಐದು ನಿಮಿಷಕ್ಕೆ ಬುದ್ಧಿ ಐದು ನಿಮಿಷಕ್ಕೆ ಇರಲ್ಲ. ಬುದ್ಧಿ ಬುಧ ಅಫ್ಲಿಕ್ಟೆಡ್ ಇತ್ತು ಅಂದರೆ, ಬುಧ ಅಫ್ಲಿಕ್ಟೆಡ್ ಇತ್ತು ಅಂದರೆ ನರ್ವಸ್ ಸಿಸ್ಟಮ್ ಡ್ಯಾಮೇಜ್ ಇರುತ್ತೆ. ಬುಧನ ಬುಧನೇ ಬುದ್ಧಿಗೆ ಕಾರಕ, ಬುಧನೇ ಡಿಸಿಷನ್ ಮೇಕಿಂಗ್ಸ್ಗೆ ಕಾರಕ. ಸೊ ಬುಧ ಆರು ಎಂಟನೇ ಮನೆ ಸ್ವಾಮಿ ಜೊತೆ ಮಿಂಗಲಾದ, ರಾಹು ಜೊತೆ ಮಿಂಗಲಾದ ಅಂದರೆ, ಶನಿ ಜೊತೆ ಮಿಕ್ಸ್ ಆದ ಅಂದರೆ ಸ್ವಲ್ಪ ಕೆಲವು ಸಾರಿ ಓಕೆ ಎಲ್ಲಾನು ನೆಗೆಟಿವ್ ಇದ್ದಾಗ ಮತ್ತು ಅವನು ನೆಗೆಟಿವ್ ಆಗಿಬಿಡ್ತಾನೆ. ಸೊ ಓಕೆ, ಸೊ ಆ ರೀತಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಯಾಕಂದ್ರೆ ಆಲ್ರೆಡಿ ಬುಧನು ಕೂಡ ಚಂದ್ರ ಮಂಗಳನ ಜೊತೆ ಯುತಿ ಇದೆ.
ಸೊ ಬುಧ ಚಂದ್ರ ಮಿಕ್ಸ್ ಆಯಿತು ಅಂದರೆ ಮೈಂಡ್ ಭಯಂಕರ ಫ್ಲಕ್ಚುಯೇಟಿಂಗ್ ಇರ್ತದೆ, ನೆನ್ಪಿಟ್ಕೊಳ್ಳಿ. ಒಂದು ಕ್ಷಣ ಇದ್ದದ್ದು ಮೈಂಡ್ ಒಂದು ಕ್ಷಣಕ್ಕಿರಲ್ಲ. ಮತ್ತು ಡಿಸಿಷನ್ಸ್ಗಳು ಕೂಡ ಭಾಳ ರಾಂಗ್ ಡಿಸಿಷನ್ಸ್ ತೊಗೋತಾರೆ ಚಂದ್ರ ಬುಧ. ಚಂದ್ರ ಬುಧ ಪಾಸಿಟಿವ್ನೆಸ್ ಏನು ಅಂದರೆ ಮೆಮೊರಿ ಪವರ್ ಚೆನ್ನಾಗಿರುತ್ತೆ. ಒಂದು ಸರಿ ಅವ್ರು ನೋಡಿದರೆ, ಕೇಳಿದರೆ, ಓದಿದರೆ ಸ್ವಲ್ಪ ಮೆಮೊರಿ ಅದ್ಭುತವಾಗಿರುತ್ತೆ. ನೆಗೆಟಿವ್ ಏನಂದರೆ ಫ್ಲಕ್ಚುಯೇಟಿಂಗ್ ಮೈಂಡ್ ಇರ್ತದೆ ಚಂದ್ರ ಬುಧ ಯಾವಾಗ ಯುತಿ ಇರುತ್ತೆ. ಸೊ ಇದು ಭಾಳ ನೆನ್ಪಿಟ್ಕೋಬೇಕು. ಓಕೆ, ಗುರು ಆಯಿತು. ಗುರು ಮಹಾದಶೆ ಒಳಗಡೆ ಮಂಗಳನ ಅಂತರ್ದಶ ಒಳಗಡೆ ಬುಧನ ದಶ, ಅದರೊಳಗಡೆ ರಾಹು, ಅದರೊಳಗಡೆ ಅಗೇನ್ ಬುಧ ಆ್ಯಂಡ್ ಕೇತು. ಸೊ ಒಂಬತ್ತನೇ ತಾರೀಕು ಲಾಸ್ಟ್ ಪ್ರಾಣದಶ ಎರಡು ಬಂದಿದೆ, ಒಂದು ಬುಧ ಮತ್ತು ಕೇತು. ಇದರಲ್ಲಿ ನಾವು ಕೇತು ಹಿಡ್ಕೋಬೇಕು, ಯಾಕಂದ್ರೆ ರಾತ್ರಿ ಆಗಿರುವಂಥ ಸನ್ನಿವೇಶಕ್ಕೆ ಕೇತು. ಸೊ ಈಗ ನೆಕ್ಸ್ಟ್ ಲಗ್ನ ಜಾತಕಕ್ಕೆ ಬನ್ನಿ. ಮತ್ತೆ ರಾಹು ಕೇತು ಎಲ್ಲಿದ್ದಾರೆ? ಆರು ಹನ್ನೆರಡನೇ ಆಕ್ಸಿಸಲ್ಲಿದ್ದಾರೆ. ರಾಹು ಕೇತು ಆರು ಹನ್ನೆರಡರಲ್ಲಿದ್ದಾರೆ. ಗುರು ಎಲ್ಲಿದ್ದಾನೆ? ಎಂಟನೇ ಮನೆ ಸ್ವಾಮಿ ಬಂದ್ಬಿಟ್ಟು ಹನ್ನೆರಡನೇ ಮನೆಯಲ್ಲಿದ್ದಾನೆ. ಮಂಗಳ ಯಾರು? ಸೊ ನೀವು ಸಾಕಷ್ಟು ನೋಡಿದರೆ ಆರು ಎಂಟು ಹನ್ನೆರಡು ಮನೆ, ಆರು ಎಂಟು ಹನ್ನೆರಡರಲ್ಲಿ ಕೂತಿರುವಂಥ ಗ್ರಹ ದೇ ಮಹಾದಶ ಅಂತರ್ದಶ ಆ್ಯಕ್ಟಿವೇಶನಿಗೆ ಬಂದಿದೆ. ಬಟ್ ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡ್ಬೋದು, ಆರು ಎಂಟು ಹನ್ನೆರಡರದ್ದು ಗ್ರಹಗಳ ಆ್ಯಕ್ಟಿವೇಶನ್ ಮನೆಗಳು ಬಂತು ಅಂದರೆ ಜೈಲ್ ಫಿಕ್ಸಾ ಅನ್ನೋದು ಪ್ರಶ್ನೆ ಬರ್ಬೋದು. ಇಲ್ಲ, ಖಂಡಿತವಾಗೂ ಹಂಗಿರಲ್ಲ. ಸೊ ನೋಡಿ, ಕ್ರೋಧ ಇರಲಿಲ್ಲ ವ್ಯಕ್ತಿಯಲ್ಲಿ, ಶಾಂತವಾಗಿದ್ದ. ಇದೇ ರೀತಿಯಾದ ಕಾಂಬಿನೇಷನ್ ಒಬ್ಬ ಯೋಗಿ, ಸಾಧು, ಸನ್ಯಾಸಿಗೆ ಬಂದಿತ್ತು ಅಂದರೆ ಅವನಿಗೆ ಬೇರೆ ಇರುತ್ತೆ, ಇವ್ರಿಗೆ ಬೇರೆ ಇರುತ್ತೆ, ಮತ್ತೆ ಯಾರಿಗೆ ಬೇರೆ ಇರುತ್ತೆ, ನನಗೆ ಬೇರೆ ಇರುತ್ತೆ. ಸೊ ಕಾಂಬಿನೇಷನ್ ಮತ್ತು ಆ ವ್ಯಕ್ತಿಯ ಕ್ಯಾರೆಕ್ಟರಿಸ್ಟಿಕ್ಸು ಮತ್ತು ಮಂಗಳ ಯಾವ ರೀತಿ ಒಂದು ಹಿಡಿ ಹಿಡಿತದಲ್ಲಿದ್ದಾನೆ, ಕ್ರೋಧ ಯಾವ ರೀತಿ ಹಿಡಿತದಲ್ಲಿದ್ದಾನೆ, ಕಂಟಿನ್ಯೂಸ್ ಆಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಒಬ್ಬ ಯೋಗಿ ಕಂಟಿನ್ಯೂಸ್ ಆಗಿ ಧ್ಯಾನ ಮಾಡ್ತಿದ್ದಾನೆ ಅಂದರೆ ಇವ್ರದ್ದು ಇದ್ರದ್ದು ರಿಸಲ್ಟೇ ಬೇರೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಆರು ಎಂಟು ಹನ್ನೆರಡು ಬಂತಂದರೆ ಓನ್ಲಿ ಜೈಲ್ ಇರೋದಿಲ್ಲ. ಓಕೆ, ಸೊ ಹಾಸ್ಪಿಟಲೈಸೇಷನ್ ಕೂಡ ಆಗ್ಬೋದು. ವ್ಯಕ್ತಿ ಸಡನ್ನಾಗಿ I C ಯುಗೆ ಅಡ್ಮಿಟ್ ಆಗ್ಬೋದು. ಅದು ಆರೋಗ್ಯ ಸಮಸ್ಯೆ ಗಂಭೀರವಾದ್ರಾಗಿರ್ಬೋದು, ಚಿಕ್ಕ ಮಟ್ಟದಾದ್ರಾಗಿರ್ಬೋದು, I C U ಅಲ್ಲಿ ಅಡ್ಮಿಟ್ ಆಗ್ಬೋದು. I C U ಅಲ್ಲಿ ಯಾರಿಗೂ ಬಿಡೋದಿಲ್ಲ, ಯಾಕಂದರೆ ಆರು ಎಂಟು ಹನ್ನೆರಡು ಕಷ್ಟ, isolation, sudden transformation, sudden changes in life. So hospital I C U ಅಲ್ಲಿ ಏನಾಗುತ್ತೆ, ಅವರ ಸಂಬಂಧಿಕರಿಗೆ ಒಳಗಡೆ ಬಿಡಲ್ಲ, ವ್ಯಕ್ತಿ ಲೋನ್ಲಿ ಆಗಿರ್ತಾನೆ, ಅಲೋನ್ ಆಗಿರ್ತಾನೆ, ಒಬ್ಬನೇ ಆಗಿರ್ತಾನೆ. ಮತ್ತು ಒಂಥರ ಅನಾಥಾಶ್ರಮದಲ್ಲಿರೋದು, ವೃದ್ಧಾಶ್ರಮಕ್ಕೆ ಹೋಗಿ ಸೇರೋದು, ಇದೆಲ್ಲ ಏನಿದೆ ಆರು ಎಂಟು ಹನ್ನೆರಡೆ. ಓಕೆ, ಸಡನ್ನಾಗಿ ವ್ಯಕ್ತಿಗೆ ನಾನು ಫಾರ್ಮ್ ಹೌಸಿಗೆ ಹೋಗಬೇಕು, ಫಾರ್ಮ್ ಹೌಸಿಗೆ ಹೋಗಿ ಒಂದು ಹದಿನೈದು ದಿನ ಕಾಲ ಕಳಿಬೇಕು, ಸ್ವಲ್ಪ ಸ್ಟ್ರೆಸ್ ಆಗಿದೆ, ಭಾಳ ಮಾನಸಿಕವಾಗಿ ಹಿಂಸೆ ಆಗಿದೆ, ನನಗೆ ಯಾರೂ ಬೇಕಿಲ್ಲ ಅಂಥೇಳಿ ಆರು ಎಂಟು ಹನ್ನೆರಡು ಆ್ಯಕ್ಟಿವೇಶನಿಗೆ ಬಂದಾಗ ವ್ಯಕ್ತಿ ಅಲೋನ್ ಆಗಿ ಒಬ್ಬನೇ ಹೋಗಿ ಫಾರ್ಮ್ ಹೌಸಲ್ಲಿ ಕಾಲ ಕಳಿಬೋದು. ಇದು ಕೂಡ ಚಾನ್ಸಸ್ ಇರುತ್ತೆ. ಸೊ ಫಾರೆನ್ಗೂ ಹೋಗ್ಬೋದು, ಬಟ್ ಆ ಫಾರೆನ್ದು ಪ್ರಯಾಣ ಬಹಳ ಕಷ್ಟದಾಯಕವಾಗಿರ್ತದೆ ಆರು ಎಂಟು ಹನ್ನೆರಡಕ್ಕೆ ಬಂತಂದರೆ. ಫಾರ್ ಎಕ್ಸಾಂಪಲ್, ಎರಡು ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೇನೆ. ರೀಸೆಂಟಾಗಿ ನಿಮಗೂ ಕೂಡ ಯೂಟ್ಯೂಬು ಫೇಸ್ಬುಕ್ಕಲ್ಲಿ ನೀವು ನೋಡಿರ್ಬೋದು, ಆಂಧ್ರ ಪ್ರದೇಶದ ಒಬ್ಬ ವ್ಯಕ್ತಿ ದುಬೈಗೆ ಕೆಲಸಕ್ಕಂತ ಹೋಗ್ತಾನೆ. ಆದರೆ ದುಬೈದಲ್ಲಿ ಏನಾಗುತ್ತೆ ಅಂದರೆ, ಸೇಟ್ ಶೇಖ್ಗಳು ಅಲ್ಲಿರುವಂಥ ಶೇಖ್ ಏನು ಮಾಡ್ತಾನೆ, ಇವನನ್ನು ಐವತ್ತು ಡಿಗ್ರಿ ಟೆಂಪ್ರೇಚರ್ ಇರುವಂತಹ ಪ್ರದೇಶದಲ್ಲಿ, ಎಲ್ಲ ಕಡೆ ಐವತ್ತು ಡಿಗ್ರಿನೇ ಸಾಮಾನ್ಯ ದುಬೈದಲ್ಲಿ, ಅಲ್ಲಿ ಒಂದು ಫಾರ್ಮ್ ಹೌಸ್ ಇದಿರುತ್ತೆ ಆ ಶೇಖಂದು, ಐವತ್ತು ಡಿಗ್ರಿ ಬಿಸಿಲು. ಅಲ್ಲಿ ಹೋದ ಕೂಡಲೇ ಒಂದು ಮೊಬೈಲ್ ಗಿಬೈಲ್ ಎಲ್ಲ ಕಸ್ಕೊಂಡು ಅವನಿಗೆ ಕುರಿ ಕಾಯಕ್ಕೆ ಇದು ಮಾಡೋಕ್ಕೆ ಹಚ್ತಾನೆ. ಅಲ್ಲಿ ನೀರಿಲ್ಲ, ಊಟ ಇಲ್ಲ, ಐವತ್ತು ಡಿಗ್ರಿಯಲ್ಲಿ. ಆ ವ್ಯಕ್ತಿಗೆ ಯಾವತ್ತೋ ಒಂದು ದಿನ ಮೊಬೈಲ್ ಕೈಗೆ ಸಿಕ್ಬಿಟ್ಟು ವಿಡಿಯೋ ಮಾಡಿ ಇಂಡಿಯನ್ ಎಂಬಾಸಿಗೆ ಅದಕ್ಕೆ ಇದಕ್ಕೆ ಭಾಳ ಪ್ರಚಾರ ಮಾಡಿದಾಗ ಹೋಗಿ ಪಾಪ ಕರ್ಕೊಂಬಂದರು. ಓಕೆ, ಇದು ಈ ಥರನೂ ಆರು ಎಂಟು ಹನ್ನೆರಡರಲ್ಲಿ ಆಗುತ್ತೆ. ಇನ್ನೊಂದು ಎಕ್ಸಾಂಪಲ್, ರಷ್ಯನ್ ಮಿಲಿಟ್ರಿಯಲ್ಲಿ ಪಾಪ ರಷ್ಯಾಕ್ಕೆ ಜಾಬ್ ಮಾಡ್ಲಿಕ್ಕಂತ ಹೋದವರು ಉಕ್ರೇನ್ ಯುದ್ಧದಲ್ಲಿ ಅವರನ್ನು ನೇಮಿಸಲಾಗಿದೆ. ಫ್ರಂಟ್ ಫ್ರಂಟ್ ಎಂಡಲ್ಲಿ ಅವರಿಗೆ ನಿಂತು ಯುದ್ಧ ಮಾಡ್ಲಿಕ್ಕೆ ಹಚ್ಚಿದ್ದಾರೆ. ಅದರಲ್ಲಿ ಎಂಟು ಜನ ಆಲ್ರೆಡಿ ತೀರ್ಕೊಂಡಿದ್ದಾರೆ ಯುದ್ಧ ಮಾಡಿ. ಹೋಗಿದ್ದೇನಕ್ಕೆ? ಫಾರಿನ್ಗೆ. ಯಾಕೆ? ಜಾಬ್ ಮಾಡೋಕ್ಕಂತ. ಹೋ ಅಲ್ಲಿ ಆಗಿದ್ದೇನು ಈ ಥರ ಕಷ್ಟ. ಇದೆಲ್ಲ ಆರು ಎಂಟು ಹನ್ನೆರಡರಿಂದನೇ ಆಗುತ್ತೆ. ಅಥವಾ ಶಾಂತಿಗಾಗಿ ಲೇಹ ಲಡಾಖ್ ಮಾನ್ಸ್ಟ್ರಿಗ್, ಬುದ್ಧಿಸ್ಟ್ ಮಾನ್ಸ್ಟ್ರಿಗೆ ಹೋಗಿ ಧ್ಯಾನ ಮಾಡ್ತಾ ಕೊಡ್ಬೋದು. ಇದನ್ನು ಕೂಡ ಆರು ಎಂಟು ಹನ್ನೆರಡರಲ್ಲೇ ಬರುತ್ತೆ. ಸೊ ವ್ಯಕ್ತಿಗತ ಅನುಸಾರವಾಗಿ, ಹ್ಯಾಬಿಟ್ಸು, ಕ್ಯಾರೆಕ್ಟರಿಸ್ಟಿಕ್ಸಿಗೆ ಅನುಸಾರವಾಗಿ ಗ್ರಹಗಳು ಬೇರೆ ಬೇರೆ ಫಲ ಕೊಡ್ತವೆ. ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಬಹಳ ಕಷ್ಟ. ಈಗ ಅಕ್ಟೋಬರ್ ನಂತರ ಕಷ್ಟ ಇನ್ನಿಷ್ಟು ಹೆಚ್ಚಾಗಲಿದೆ ದರ್ಶನ್ ತೂಗುದೀಪ್ ಅವರು. ಯಾಕಂದರೆ ಗುರು ಮಹಾದಶೆ ಒಳಗಡೆ ರಾಹು ಅಂತರ್ದಶೆ ಸ್ಟಾರ್ಟ್ ಆಗುತ್ತೆ. There is a lot of chance, ತುಂಬ ಚಾನ್ಸ್ ಇದೆ ವ್ಯಕ್ತಿ ಡಿಪ್ರೆಷನ್ಗೆ ಹೋಗ್ಬೋದು. ಸೊ ಅದೇ ಕಾರಣಕ್ಕೆ ಫ್ಯಾಮಿಲಿ ಮೆಂಬರ್ಸು ಪದೇ ಪದೇ ಭೇಟಿಯಾಗಿಬಿಟ್ಟು ಪದೇ ಪದೇ ಸಾಂತ್ವನ, ಪದೇ ಪದೇ ಪಾಸಿಟಿವ್ ವೈಬ್ಸನ್ನು ಕ್ರಿಯೇಟ್ ಮಾಡ್ತಾ ಒಂದು ಉತ್ಸಾಹವನ್ನು ಹೆಚ್ಚಿಗೆ ಮಾಡ್ತಾ ಹೋಗಬೇಕು. ಮತ್ತು ನೆನ್ಪಿಟ್ಕೊಳ್ಳಿ, ಗುರು ಎಂಟನೇ ಮನೆಯ ಸ್ವಾಮಿ. ಗುರು ಯಾರು? ಒಂದು ಅಧ್ಯಾತ್ಮ, ಸ್ಪಿರಿಚುವಲ್ಲು, ಟ್ರೆಡಿಷನ್ನು, ಕಲ್ಚರಿಗೆ ಸಂಬಂಧಪಟ್ಟದ್ದು, ವಿದ್ಯೆಗೆ ಸಂಬಂಧಪಟ್ಟದ್ದು ಗ್ರಹ. ಗುರು ಹನ್ನೆರಡನೇ ಮನೆಯಲ್ಲಿದ್ದಾಗ ವ್ಯಕ್ತಿ ಬುಕ್ಸ್ ಓದ್ಲಿಕ್ಕೆ ಶುರು ಮಾಡ್ತಾನೆ. ಜೈಲಿಂದ ಹೊರಗಡೆ ಬಂದಮೇಲೆ ಅದ್ಭುತವಾದ ಟ್ರಾನ್ಸ್ಫಾರ್ಮೇಷನ್ ನೀವು ಅವರಲ್ಲಿ ನೋಡ್ಬೋದು. ಸಿಟ್ಟು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಒಂದು ಲೈಫಲ್ಲಿ ಒಂದು ಪ್ರಾಪರ್ ವೇ ಏನಿದೆ ಅದು ಬರ್ಲಿಕ್ಕೆ ಶುರು ಮಾಡುತ್ತೆ. ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು, ನಾನು ಏನು ಮಾಡಬೇಕು, ಏನು ಮಾಡಬಾರ್ದು, ಇದು ಬಹಳ ತಲೆಯಲ್ಲಿ ಅಚ್ಚು ಕೂತು ಬಿಡುತ್ತೆ ಹೊರಗಡೆ ಬಂದಮೇಲೆ. That is transformation which will be done by Guru. Continuous ಆಗಿ ಜೈಲಲ್ಲಿದ್ದಾಗ ಬುಕ್ಸ್ ಓದ್ಲಿಕ್ಕೆ ಶುರು ಮಾಡ್ತಾನೆ ಮನುಷ್ಯ. ಯಾಕಂದರೆ ಗುರು ಅಂದರೆ ಬುಕ್ಸು, ಶಾಲೆ, ಒಂದು ಅಧ್ಯಾತ್ಮಕ್ಕೆ ಸಂಬಂಧಪಟ್ಟದ್ದು, ಇದು ಯೋಗ, ಧ್ಯಾನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ ಜೈಲಲ್ಲಿ. ಸೊ ಈ ರೀತಿಯಾದ ಟ್ರಾನ್ಸ್ಫಾರ್ಮೇಷನ್ಸ್ ನಿಮಗೆ ನೋಡ್ಲಿಕ್ಕೆ ಬರ್ತದೆ. ಬಟ್ ಅಕ್ಟೋಬರ್ ನಂತರ ರಾಹು ಅಂತರ್ದಶೆ ಶುರು ಆಗ್ತಿರೋ ಕಾರಣಕ್ಕಾಗಿ ವ್ಯಕ್ತಿ ಡಿಪ್ರೆಷನ್ಗೂ ಕೂಡ ಹೋಗ್ಬೋದು. ಸೊ ಹೀಗಾಗಿ ಕುಟುಂಬ ಸದಸ್ಯರು ಕಂಟಿನ್ಯೂಸ್ ಆಗಿ ಮೀಟ್ ಆಗ್ತಾ ಆಗ್ತಾ ಅವರ ಒಂದು ಪಾಸಿಟಿವ್ ವೈಬ್ಸನ್ನು ಹೆಚ್ಚಿಗೆ ಮಾಡ್ತಾ ಬರಬೇಕು ಮತ್ತು ಧೈರ್ಯ ಹೇಳ್ತಾ ಬರಬೇಕು. ಸೊ ಇದೆಲ್ಲ ಟೂ ತೌಸಂಡ್ ಟ್ವೆಂಟಿ ಸೆವೆನ್ವರೆಗೂ ನೀವೇನು ತಿಪ್ಪರ್ಲಾಗ ಹಾಕಿದ್ರು ಕೂಡ ಜೈಲಿಂದ ಆಚೆ ಬರುವಂಥ ಚಾನ್ಸೇ ಇಲ್ಲ. ಓಕೆ, ಸೊ ಅದರ ನಂತರ ಏನಿದೆ, ಟ್ರೈ ಮಾಡಿದರೆ ಖಂಡಿತವಾಗೂ ಏನಾದರೂ ಒಂದು ದಾರಿ ಸಿಕ್ಬಿಟ್ಟು ಕಾನೂನಿನಲ್ಲಿ ಏನಾದರೂ ಒಂದು ಡಾವ್ ಪೇಜ್ ಹಾಕಿಬಿಟ್ಟು ಹೊರಗಡೆ ತರ್ಬೋದು. ಓಕೆ, ಬಟ್ ಟ್ವೆಂಟಿ ಸೆವೆನ್ವರೆಗೂ ಭಾರಿ ಭಾರಿ ಕಷ್ಟ. ಓಕೆ, ನನಗನ್ಸಿದ ಮಟ್ಟಿಗೆ ಟ್ವೆಂಟಿ ಸೆವೆನಲ್ಲಿ specially March two thousand twenty seven ನಂತರವೇ ಏನೋ ಒಂದು ದಾರಿ ಸಿಗ್ಬೋದು, ಅಲ್ಲಿವರೆಗೂ ಭಾಳ ಕಷ್ಟ.